ಎಲ್ಲರಿಗೂ ನಮಸ್ಕಾರ. ವಿಜಯಪುರ ಜಿಲ್ಲಾ ಪೊಲೀಸ್ ಇಂಡಿ ಉಪವಿಭಾಗ, ಇಂಡಿ ಗ್ರಾಮೀಣ ಠಾಣಾ ಪೊಲೀಸ್ ಪ್ರಕಟಣೆ. ಸಾರ್ವಜನಿಕರಲ್ಲಿ ತಿಳಿಯಬಯಸುವುದೇನೆಂದರೆ, ಇತ್ತೀಚಿನ ದಿನಗಳಲ್ಲಿ ಹೊರ ರಾಜ್ಯದ ಹತ್ತರಿಂದ ಹನ್ನೆರಡು ಜನರ ಗುಂಪೊಂದು ರಾತ್ರಿ ಮನೆಗಳತನ, ರಾಬರಿ, ಡಕಾಯಿತಿ, ತೋಟದ ವಸತಿ ಮನೆಗಳಲ್ಲಿ ಹಾಗೂ ಒಂಟಿ ಮನೆಗಳಲ್ಲಿ ಕಳ್ಳತನ ಮಾಡುತ್ತಿದ್ದು, ಆ, ದಯವಿಟ್ಟು ಸಾರ್ವಜನಿಕರಲ್ಲಿ ಬೆಲೆ ಬಾಳುವ ವಸ್ತು ಹಾಗೂ ಹೆಚ್ಚಿನ ಮೊತ್ತದ ಹಣವನ್ನು ಬ್ಯಾಂಕ್ ಹಾಗೂ ಸೇಫ್ ಲಾಕರ್ಗಳಲ್ಲಿ ಇಡಬೇಕಾಗಿ ವಿನಂತಿ. ರಾತ್ರಿ ಸಮಯದಲ್ಲಿ ಅಪರಿಚಿತ ವ್ಯಕ್ತಿಗಳು ತಮ್ಮ ಗ್ರಾಮಗಳಿಗೆ ಭೇಟಿ ಕೊಟ್ಟರೆ ಅಂಥ ವ್ಯಕ್ತಿಗಳನ್ನು ಬೀಟ್ ಸಿಬ್ಬಂದಿ ಹಾಗೂ ಪ- ಜ- ಇಂಡಿ ಗ್ರಾಮೀಣ ಠಾಣೆಯ ಫೋನ್ ನಂಬರ್ಗೆ ಹಾಗೂ ನನ್ನ number nine four eight zero eight zero four two seven three ಈ ನಂಬರ್ಗೆ ಕರೆ ಮಾಡಿ ಹಾಗೂ ತುರ್ತು ಪರಿಸ್ಥಿತಿಯಲ್ಲಿ ಒನ್ ಒನ್ ಟು ಈ ನಂಬರ್ಗೆ ಕರೆ ಮಾಡಿ ತಿಳಿಸಿ. ಧನ್ಯವಾದಗಳು.